ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇನ್ನು 2 ತಿಂಗಳಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಚುನಾವಣೆ ನಡೀತಾ ಇದೆ. ರಾಷ್ಟ್ರ ರಾಜಧಾನಿಯ ಅಧಿಕಾರದ ಗದ್ದುಗೆ ಏರೋದಕ್ಕೆ ಎಲ್ಲ ಪಕ್ಷಗಳು ಸರ್ಕಸ್ ಕೂಡ ಮಾಡ್ತಾ ಇವೆ. ಎಲ್ಲ ಪಕ್ಷಗಳು ಒಂದೊಂದಾಗಿರುವಂತಹ ಅಸ್ತ್ರವನ್ನು ಪ್ರಯೋಗಿಸ್ತಾ ಇವೆ. ಕಾಂಗ್ರೆಸ್ ಪಕ್ಷವು ಕೂಡ ದೆಹಲಿಯಲ್ಲಿ ಮತ್ತೆ ತನ್ನ ಅಧಿಕಾರವನ್ನು ಸ್ಥಾಪಿಸಬೇಕು ಅಂತ ಬಹಳ ದೊಡ್ಡ ಪ್ರಯತ್ನದಲ್ಲಿತ್ತು. ಇದು ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ 2008ರಿಂದ ಕಾಂಗ್ರೆಸ್ಸಲ್ಲಿ ಹೀನಾಯವಾಗಿ ಸೋಲ್ತಾ ಇದೆ. ಇಂತಹ ಹೀನಾಯ ಪರಿಸ್ಥಿತಿಯಲ್ಲಿರುವಂತಹ ಕಾಂಗ್ರೆಸ್ ದೆಹಲಿ ಅಧಿಕಾರದ ಗದ್ದುಗೆಯ ಕನಸು ಕಂಡಿದ್ದು Arvind Kejriwal ಅವರ ಜೊತೆಗೂಡಿ. ಆದರೆ ಈಗ ಕಾಂಗ್ರೆಸ್ಗೆ ಮತ್ತು ರಾಹುಲ್ ಗಾಂಧಿಗೆ Arvind Kejriwal ಶಾಕ್ ಕೊಟ್ಟಿದ್ದಾರೆ. ನಿಮ್ಮ ಜೊತೆ ನಾವು ಮೈತ್ರಿ ಮಾಡಿಕೊಳ್ಳೋದಿಲ್ಲ ಅಂತ ನೇರವಾಗಿ ಈಗ ಅನೌನ್ಸ್ ಮಾಡಿದ್ದಾರೆ Arvind Kejriwal ಅವರು. ಹಾಗಾದರೆ ಗೆಳೆಯರೆ, Arvind Kejriwal ಅವರು ಕಾಂಗ್ರೆಸ್ ಜೊತೆಗೆ ಮೈತ್ರಿಗೆ ಯಾಕೆ ಒಪ್ಪಿಗೆಯನ್ನು ಕೊಟ್ಟಿಲ್ಲ ಆ್ಯಂಡ್ BJPಗೆ ಈ ಬಾರಿಯಲ್ಲಿ ಗೆಲ್ಲುವಂತಹ ಸಾಧ್ಯತೆಗಳು ಎಷ್ಟಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದರ ಜೊತೆಗೆ ದೆಹಲಿಯ ಟ್ರ್ಯಾಕ್ ರೆಕಾರ್ಡ್ ಏನೆಲ್ಲ ಆಗಿದೆ ಅನ್ನೋದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. Rahul Gandhi ಅವರನ್ನ Arvind Kejriwal ಯಾಕೆ ಬೇಡ ಅಂದರು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ದೆಹಲಿ ಅನ್ನುವಂತಹ ಈ ಒಂದು ಕ್ಷೇತ್ರ ಏನಿದೆಯಲ್ಲ, ಈ ಒಂದು ರಾಜ್ಯ ಏನಿದೆಯಲ್ಲ, ಇದನ್ನು ಗೆಲ್ಲಬೇಕು, ಇದರ ಅಧಿಕಾರದ ಗದ್ದುಗೆ ಏರಬೇಕು ಅನ್ನೋದು ಎಲ್ಲ ರಾಷ್ಟ್ರೀಯ ಪಕ್ಷಗಳ ಕನಸು. ಯಾಕೆಂದರೆ ರಾಷ್ಟ್ರ ರಾಜಧಾನಿಯ ಅಧಿಕಾರ ನಮ್ಮ ಹತ್ರ ಇದೆ ಅನ್ನೋದು ಒಂದು ಪ್ರತಿಷ್ಠೆ ಆಗುತ್ತೆ. ಆ ಒಂದು ಕಾರಣಕ್ಕಾಗಿಯೇ ಬಹಳ ವರ್ಷಗಳಿಂದಲೂ ಕೂಡ ಇಲ್ಲಿ ನೆಕ್ ಟು ನೆಕ್ ಫೈಟ್ ಎದುರಾಗ್ತಾ ಇರೋದಂತೂ ನಿಜ. ಮತ್ತು 2008ರಿಂದ ಈಚೆಗೆ ಅಲ್ಲಿ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡಿದೆ. ಇನ್ನು BJPಯ ಸಾಧನೆ ಹೇಳೋದಾದರೆ 1993ರಲ್ಲಿ ದೆಹಲಿಯನ್ನು ಗೆದ್ದಿದ್ದು ಬಿಟ್ಟರೆ ಇದುವರೆಗೂ ಕೂಡ ದೆಹಲಿಯ ಅಧಿಕಾರದ ಗದ್ದುಗೆ ಏರುವಂತಹ BJPಯ ಕನಸು ಕೂಡ ಅಲ್ಲಿ ನನಸಾಗಿಲ್ಲ. ಈ ಬಾರಿಯಾದರೂ ಅದನ್ನು ಸಾಕಾರಗೊಳಿಸಬೇಕು ಅಂತ BJP ಈಗಾಗಲೇ ಪ್ಲಾನ್ ರೂಪಿಸಿ ಆಗಿದೆ. ಗೆಳೆಯರೆ, Rahul Gandhi ಅವರು ಕೂಡ ಅಂತಹದ್ದೇ ಒಂದು ಪ್ಲಾನ್ನಲ್ಲಿದ್ದರು. ಅವರಿಗೆ ಚೆನ್ನಾಗಿಯೇ ಗೊತ್ತಿದೆ. ಯಾಕಂದರೆ ಕಳೆದ ಚುನಾವಣೆಯಲ್ಲಿ ಒಂದೇ ಒಂದು ಸೀಟನ್ನು ಕೂಡ ದೆಹಲಿಯಲ್ಲಿ ಗೆಲ್ಲೋದಕ್ಕೆ ಆಗದೇ ಇರುವಂತಹ ಕಾಂಗ್ರೆಸ್ ಈ ಬಾರಿ ಅಧಿಕಾರದ ಗದ್ದುಗೆ ಏರೋದಿರಲಿ, ಕನಿಷ್ಠ 8ರಿಂದ 10 ಸೀಟ್ ಗೆಲ್ಲೋದು ಕೂಡ ಕಷ್ಟ ಅಂತ ಗೊತ್ತಿದ್ದು Arvind Kejriwal ಅವರ ಮೊರೆ ಹೋಗಿದ್ರು. ಆದರೆ Arvind Kejriwal ಸಾರಾಸಗಟವಾಗಿ ನಿರಾಕರಿಸಿ ಬಿಟ್ಟಿದ್ದಾರೆ. Arvind Kejriwal ನಿರಾಕರಿಸಿದ್ ಯಾಕೆ ಅನ್ನೋದನ್ನ ಹೇಳೋದಕ್ಕೂ ಮೊದಲು ದೆಹಲಿಯ ಟ್ರ್ಯಾಕ್ ರೆಕಾರ್ಡ್ ಏನೆಲ್ಲ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಚುನಾವಣೆಯಲ್ಲಿ ಆಪ್ ಅಂದರೆ ಆಮ್ ಆದ್ಮಿ ಪಕ್ಷ ಭರ್ಜರಿಯಾಗಿರುವಂತಹ ಸಾಧನೆಯನ್ನು ಮಾಡಿತ್ತು. ಕಳೆದ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಪ್ರಚಂಡವಾದಂತಹ ವಿಜಯವನ್ನು ಸಾಧಿಸಿತ್ತು. ಆಮ್ ಆದ್ಮಿ ಪಕ್ಷ 70 ವಿಧಾನಸಭಾ ಕ್ಷೇತ್ರದಲ್ಲಿ ಬರೋಬ್ಬರಿ 67 ವಿಧಾನಸಭಾ ಕ್ಷೇತ್ರವನ್ನು ಗೆಲ್ಲುವ ಮೂಲಕ ದೆಹಲಿಯಲ್ಲಿ ತನ್ನ ಅಸ್ತಿತ್ವವನ್ನು ಮುಂದುವರಿಸಿತ್ತು. ಮೂರನೇ ಬಾರಿಗೆ Arvind Kejriwal ಅವರು ಅಲ್ಲಿನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಆ ಒಂದು ಚುನಾವಣೆಯಲ್ಲಿ BJP 8 ಸೀಟ್ಗಳನ್ನು ಗೆದ್ದರೆ ಕಾಂಗ್ರೆಸ್ ಶೂನ್ಯ ಸಾಧನೆಯನ್ನು ಮಾಡಿತ್ತು. ಒಂದೇ ಒಂದು ಸೀಟನ್ನು ಗೆಲ್ಲೋದಕ್ಕೆ ಆಗಲಿಲ್ಲ. ಇನ್ನು ಈ ಚುನಾವಣೆಯ ವಿಚಾರವನ್ನು ಸ್ವಲ್ಪ ಹೇಳಿಬಿಡ್ತೀನಿ ಗೆಳೆಯರಿ. ಈಗ ಏನು ಫೆಬ್ರವರಿಯಲ್ಲಿ ಚುನಾವಣೆ ನಡೀತಾ ಇದೆಯಲ್ಲ, ಈಗಿನ ಪರಿಸ್ಥಿತಿ 2020ರ ತರಹ ಇಲ್ಲ. ಯಾಕಂದರೆ 2020ರಲ್ಲಿ ಏನು Arvind Kejriwal ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ವಿರುದ್ಧದ ಹೋರಾಟ, ಅದೇ ಒಂದು ಅವರ ಧ್ಯೇಯೋದ್ದೇಶವಾಗಿ ಅಧಿಕಾರವನ್ನು ಹಿಡಿದಿದ್ರಲ್ಲ, ಈಗ ಅದೇ Arvind Kejriwal ಅವರು ಲಿಕ್ಕರ್ ಸ್ಕ್ಯಾಮ್ನಲ್ಲಿ, ಅಂದರೆ ಲಿಕ್ಕರ್ ಭ್ರಷ್ಟಾಚಾರದ ವಿಚಾರದಲ್ಲಿ ಅವರು ಜೈಲಿಗೂ ಕೂಡ ಹೋಗಿ ಬಂದಿದ್ದಾರೆ. ಹಾಗಾಗಿ ಈ ಬಾರಿ ಅಲ್ಲಿ BJPಗೆ ಗೆಲುವಿನ ಸಾಧ್ಯತೆ ಸ್ವಲ್ಪ ಜಾಸ್ತಿಯಾಗಿದೆ. ಆಮ್ ಆದ್ಮಿ ಪಕ್ಷವನ್ನೇನು ಕಂಪ್ಲೀಟಾಗಿ ಅಲ್ಲಿನ ಜನರು ಸೈಡಿಗೆ ಸರಿಸೋದಿಲ್ಲ. ಆದರೆ ಏನು 67, 60, 60+ ಸೀಟ್ಗಳನ್ನು ಏನು ಆಮ್ ಆದ್ಮಿ ಪಕ್ಷ ಗೆದ್ದುಕೊಂಡಿತ್ತಲ್ಲ, ಆದರೆ ಈ ಬಾರಿ ಪರಿಸ್ಥಿತಿ ಹಾಗಿಲ್ಲ. ಸೊ ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಗೆಳೆಯರೆ, ದೆಹಲಿಯ ಮತ್ತಷ್ಟು ಟ್ರ್ಯಾಕ್ ರೆಕಾರ್ಡ್ಗಳನ್ನು ನೋಡ್ತಾ ಹೋಗೋದಾದರೆ 2013ರ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. 2013ರಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಹುಟ್ಟಿಕೊಂಡಿದ್ದಂತಹ ಆಮ್ ಆದ್ಮಿ ಪಕ್ಷ ಆ ಒಂದು ಚುನಾವಣೆಯಲ್ಲಿ ಬರೋಬ್ಬರಿ 28 ಸೀಟ್ಗಳನ್ನು ಗೆದ್ದುಕೊಂಡಿತ್ತು. 28 ಸೀಟ್ ಅಂದರೆ ಸುಮ್ಮನೆ ಅಲ್ಲ ಗೆಳೆಯರೆ, ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಹುಟ್ಟಿಕೊಂಡಂತಹ ಪಕ್ಷ 28 ಸೀಟ್ ಗೆಲ್ಲತ್ತೆ ಅಂದರೆ ಅದು ಬಹಳ ದೊಡ್ಡ ಸಾಧನೆ. ಅದಕ್ಕೆ ಕಾರಣವಾಗಿದ್ದು Arvind Kejriwal ಅವರು ಮತ್ತು ಅಣ್ಣಾ ಹಜಾರೆ ಅವರ ಜೊತೆ ಇವರು ಗುರುತಿಸಿಕೊಂಡಿದ್ದು ಅಲ್ಲಿಗೆ ಪ್ರಮುಖವಾದಂತಹ ಕಾರಣ ಆಗಿತ್ತು. ಮತ್ತು ಆ ಒಂದು ಚುನಾವಣೆಯಲ್ಲಿ BJP 32 ಸೀಟುಗಳನ್ನು ಗೆದ್ದಿತ್ತು. 32 ಸೀಟುಗಳನ್ನು ಗೆದ್ದು ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಸರ್ಕಾರ ರಚನೆ ಮಾಡೋದಕ್ಕೆ ಕೇವಲ 4 ಸೀಟುಗಳು ಮಾತ್ರ BJPಗೆ ಕಡಿಮೆ ಇತ್ತು. ಆ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಕೇವಲ 8 ಸೀಟುಗಳಿಗೆ ತೃಪ್ತಿಯನ್ನು ಪಟ್ಕೊಳ್ಬೇಕಾಗಿ ಬಂತು. ಸೊ ಇದು 2013ರ ವಿಚಾರ. 2013ರಲ್ಲಿ BJP ಅಧಿಕಾರದ ಗದ್ದುಗೆ ಏರಬಾರ್ದು ಅಂತ ಆಗ ಕಾಂಗ್ರೆಸ್ ಏನು ಮಾಡುತ್ತೆ ಅಂದರೆ ಆಮ್ ಆದ್ಮಿ ಪಕ್ಷಕ್ಕೆ ಆಫರ್ ಕೊಡುತ್ತೆ. ಏನು ಅಂದರೆ, ನಿಮಗೆ ನಾವು ಬಹಿರಂಗವಾಗಿ ಬೆಂಬಲವನ್ನು ಕೊಡ್ತೀವಿ, ಆ ಮೂಲಕ ನೀವು ಸರ್ಕಾರವನ್ನು ರಚನೆ ಮಾಡಿ ಅಂತ. ಆಗ Arvind Kejriwal ಅವರು ಆರಂಭದಲ್ಲಿ ಒಪ್ಪೋದಿಲ್ಲ. ಆ ನಂತರ ಹೇಗೋ ಒಪ್ಪುತ್ತಾರೆ ಇವರು. ಒಪ್ಪಿದ ನಂತರದಲ್ಲಿ ಅವರು ಕಾಂಗ್ರೆಸ್ ನಮಗೆ ಸಪೋರ್ಟನ್ನು ಮಾಡ್ತಾ ಇಲ್ಲ, ನಮಗೆ ಯಾವ ಕೆಲಸವನ್ನು ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಕೇವಲ 1.5 ತಿಂಗಳಿಗೆ ಅಲ್ಲಿ ರಾಜೀನಾಮೆಯನ್ನು ಕೊಟ್ಟು ಬಿಡ್ತಾರೆ. ರಾಜೀನಾಮೆಯನ್ನು ಕೊಟ್ಟು ಅಲ್ಲಿನ ಸರ್ಕಾರವನ್ನು ರಾಷ್ಟ್ರಪತಿ ಆಡಳಿತಕ್ಕೆ ಒಪ್ಪಿಸಿ ಬಿಡ್ತಾರೆ. ಆ ನಂತರದಲ್ಲಿ 2015ರಲ್ಲಿ ಮತ್ತೆ ಅಲ್ಲಿ ಚುನಾವಣೆ ಆಗುತ್ತೆ. 2015ರಲ್ಲೂ ಕೂಡ ಆಪ್ ಭರ್ಜರಿಯಾಗಿರುವಂತಹ ಪ್ರದರ್ಶನವನ್ನು ನೀಡುತ್ತೆ. ಭರ್ಜರಿಯಾಗಿರುವಂತಹ ಪ್ರದರ್ಶನವನ್ನು ನೀಡಿದಂತಹ ಆಪಲ್ಲಿ 67 ಸೀಟ್ಗಳನ್ನು ಗೆಲ್ಲುವ ಮೂಲಕ 2015ರಲ್ಲಿ ಅಧಿಕಾರಕ್ಕೆ ಬರುತ್ತೆ. ಇದು ದೆಹಲಿಯ ಟ್ರ್ಯಾಕ್ ರೆಕಾರ್ಡ್ ಗೆಳೆಯರೆ. ಇನ್ನು BJPಯ ವಿಚಾರಕ್ಕೆ ಬರೋದಾದರೆ 1993ರಲ್ಲಿ BJP ದೆಹಲಿಯಲ್ಲಿ ಕೊನೆಯ ಬಾರಿ ಗೆದ್ದಿದ್ದು. ಆ ಸಮಯದಲ್ಲಿ 49 ಸೀಟನ್ನು BJPಯಲ್ಲಿ ಗೆದ್ದುಕೊಂಡಿತ್ತು. ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬರೋದಾದರೆ 1999, 2003 ಮತ್ತು 2008ರಲ್ಲಿ ಸತತವಾಗಿ ಅಲ್ಲಿ ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿತ್ತು. ಶೀಲಾ ದೀಕ್ಷಿತ್ ಅವರು ಮೂರನೇ ಬಾರಿಗೆ ಮುಖ್ಯಮಂತ್ರಿಯಾಗಿಯೂ ಕೂಡ ಆಯ್ಕೆಯಾಗಿದ್ದರು. ಹೀಗೆ ಸತತವಾಗಿ 3 ಬಾರಿ ಮುಖ್ಯಮಂತ್ರಿಯನ್ನು ಕೊಟ್ಟಂತಹ ದೆಹಲಿಗೆ ಕಾಂಗ್ರೆಸ್, ದೆಹಲಿಗೆ ಮುಖ್ಯಮಂತ್ರಿ ಕೊಟ್ಟಂತಹ ಕಾಂಗ್ರೆಸ್ ಈಗ ಕಂಪ್ಲೀಟಾಗಿ ಕುಸಿದು ಬಿಟ್ಟಿದೆ. ಅಂದರೆ ಕಳೆದ ಚುನಾವಣೆಯಲ್ಲಿ ಒಂದೇ ಒಂದು ಸೀಟ್ ಕೂಡ ಗೆದ್ದಿಲ್ಲ ಅಂದರೆ ಕಾಂಗ್ರೆಸ್ ಯಾವ ಮಟ್ಟಿಗೆ ಅಲ್ಲಿ ಕುಸಿದಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಕಾಂಗ್ರೆಸ್ನನ್ನು ದೆಹಲಿ ಜನ ಅಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತಗೊಂಡೇ ಇಲ್ಲ ಅನ್ನೋದು ಕೂಡ ನಿಮಗೆ ಅರ್ಥ ಆಗುತ್ತೆ. ಈಗ ಅಲ್ಲಿಯ ವಿಚಾರಕ್ಕೆ ಬರ್ತೀನಿ. ಈಗ ಅಲ್ಲಿನ ಪರಿಸ್ಥಿತಿ ಯಾವ ತರಹ ಇದೆ ಅನ್ನೋದು ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಈಗ ಚುನಾವಣೆ ನಡೆದರೆ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಏನು ಸಾಧ್ಯತೆಗಳು ಇಲ್ಲ ದೆಹಲಿಯಲ್ಲಿ ಅಧಿಕಾರವನ್ನು ತಗೊಳ್ಬೇಕು ಅಥವಾ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅನ್ನುವಂತಹ ವಿಚಾರದಲ್ಲಿ BJPಗೆ ಅಲ್ಲಿ ಸಾಧ್ಯತೆ ಇದೆ. ಆದರೆ ಆಮ್ ಆದ್ಮಿ ಪಕ್ಷ ಅದಕ್ಕೆ ಬಿಡೋದಿಲ್ಲ. ಬಹುಶಃ ಅಲ್ಲಿ ನೆಕ್ ಟು ನೆಕ್ ಫೈಟ್ ಎದುರಾಗುತ್ತೆ BJP ಮತ್ತು ಆಮ್ ಆದ್ಮಿ ಪಾರ್ಟಿಯ ನಡುವೆ. ಈ ಒಂದು ಚಾನ್ಸನ್ನು ತಗೊಂಡುಕೊಂಡಂತಹ ಕಾಂಗ್ರೆಸ್, ಅಂದರೆ ಇದೇ ಒಂದು ರಾಜಕೀಯ ಸನ್ನಿವೇಶವನ್ನು ಉಪಯೋಗಕ್ಕೆ ತೆಗೆದುಕೊಂಡಂತಹ ಕಾಂಗ್ರೆಸ್ ಆಮ್ ಆದ್ಮಿ ಪಕ್ಷದ ಜೊತೆ ಕೈ ಜೋಡಿಸೋದಕ್ಕೆ ಮುಂದಾಗಿತ್ತು. ಆದರೆ Arvind Kejriwal ಅವರು ನಾವು ಕಾಂಗ್ರೆಸ್ ಜೊತೆ ಕೈ ಜೋಡಿಸೋದಿಲ್ಲ ಅಂತ ಈಗ ಅನೌನ್ಸ್ ಮಾಡಿದ್ದಾರೆ. ಯಾಕೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಏನಾಯಿತು ಮತ್ತು ಹರಿಯಾಣ ಚುನಾವಣೆಯಲ್ಲಿ ಏನಾಯಿತು ಅನ್ನೋದು ನೀವು ಬಹಳ ಗಂಭೀರವಾಗಿ ಗಮನಿಸಿದರೆ ನಿಮಗೆ ಅರ್ಥ ಆಗುತ್ತೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು INDIA ಮೈತ್ರಿಕೂಟ ಸೋಲೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣವೇ ಕಾಂಗ್ರೆಸ್. Rahul Gandhi ಅವರು ಇಲ್ಲ ಸಲ್ಲದ ಮಾತುಗಳನ್ನು ಆಡಿ, ಇಲ್ಲ ಸಲ್ಲದ ಪ್ರಚಾರವನ್ನು ಮಾಡಿ, ಅದರ ಜೊತೆ ಜೊತೆಗೆ Rahul Gandhi ಅವರು ಕೆಲವು ಕಾಂಟ್ರವರ್ಸಿ ಹೇಳಿಕೆಗಳನ್ನು ಕೊಟ್ಟು ಅಲ್ಲಿ ಕೇವಲ ಕಾಂಗ್ರೆಸ್ ಮಾತ್ರ ಅಲ್ಲ, ಅವರ ಜೊತೆಗಿದ್ದಂತಹ ಪಕ್ಷವನ್ನೇ ಮುಳುಗಿಸಿಬಿಟ್ರು. ಇನ್ನು ಸೇಮ್ ಹರಿಯಾಣದಲ್ಲಿಯೂ ಕೂಡ ಅದೇ ತರಹ ಆಯಿತು. ಆದರೆ ದೆಹಲಿಯಲ್ಲಿ ಆ ರೀತಿಯಾಗಿ ಆಗೋದಕ್ಕೆ ಬಿಡಬಾರದು ಅನ್ನುವಂತಹ ಮುನ್ಸೂಚನೆಯನ್ನು Arvind Kejriwal ಅವರು ತೆಗೆದುಕೊಂಡಿದ್ದಾರೆ. ಯಾವಾಗ ಈ ಒಂದು ಚುನಾವಣೆ ಆಯ್ತಲ್ಲ, ಮಹಾರಾಷ್ಟ್ರ ಹರಿಯಾಣ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆಗೆ ಕಾಂಗ್ರೆಸ್ನ ಮಿತ್ರ ಪಕ್ಷಗಳು ಹೀನಾಯವಾಗಿ ಸೋಲು ಕಂಡ್ವಲ್ಲ, ಆಗಲೇ Arvind Kejriwal ಅವರು ಅನೌನ್ಸ್ ಮಾಡಿಬಿಟ್ಟಿದ್ರು, ಇನ್ನು ಇದೇ ತರಹ ಆದರೆ ನಾವು INDIA ಮೈತ್ರಿಕೂಟದಲ್ಲಿ ಉಳಿಯೋದಿಲ್ಲ, ನಮಗೆ ಈ ಮೈತ್ರಿಕೂಟ ಬೇಡವೇ ಬೇಡ ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದರು. ಈಗ ವಿಧಾನಸಭಾ ಚುನಾವಣೆಯಲ್ಲಿ, ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆಗೆ ನಾವು ಮೈತ್ರಿಯಾಗಿ ಚುನಾವಣೆಯನ್ನು ಎದುರಿಸೋದಿಲ್ಲ, ನಾವು ಏಕಾಂಗಿಯಾಗಿಯೇ ಚುನಾವಣೆಯನ್ನು ಎದುರಿಸ್ತೀವಿ ಅಂತ ಈಗ ಘೋಷಣೆ ಮಾಡಿದ್ದಾರೆ. ಇದರಿಂದಾಗಿ ಕಾಂಗ್ರೆಸ್ ಮತ್ತೆ ಶಾಕ್ಗೆ ಒಳಗಾಗಿದೆ. Rahul Gandhi ಅವರಿಗೆ ಇದೊಂದು ಸಿಡಿಲಾಘಾತ ಅಂದರೆ ಕೂಡ ತಪ್ಪಾಗೋದಿಲ್ಲ. ಇದು ಗೆಳೆಯರೆ, ದೆಹಲಿಯಲ್ಲಿ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.